ನಮಸ್ಕಾರ. ಪರಿಸರದ ಬಗ್ಗೆ ಉಕ್ತಿಗಳು. ಈಗ ಕಾಡುಗಳಿಲ್ಲದ, ಕಾಡು ಪ್ರಾಣಿಗಳಿಲ್ಲದ ಪರಿಸರವು ಸ್ಮಶಾನಕ್ಕಿಂತ ಭೀಕರವಾಗಿ ಕಾಣುತ್ತದೆ. ಪೂರ್ಣಚಂದ್ರ ತೇಜಸ್ವಿ. ಪ್ರಕೃತಿ ಪ್ರತಿಯೊಬ್ಬ ಮನುಷ್ಯನ ಅಗತ್ಯಗಳನ್ನು ಪೂರೈಸುತ್ತದೆಯೇ ಹೊರತು ಆತನ ದುರಾಸೆಯನ್ನಲ್ಲ. ಮಹಾತ್ಮ ಗಾಂಧಿ. ಭೂಮಿಯು ಸುಂದರವಾದ ವಧುವಿನಂತೆ. ಅವಳ ಸೌಂದರ್ಯವನ್ನು ಹೆಚ್ಚಿಸಲು ಯಾವುದೇ ಮಾನವ ನಿರ್ಮಿತ ಆಭರಣಗಳ ಅಗತ್ಯವಿಲ್ಲ. ಖಲೀಲ್ ಗಿಬ್ರಾನ್. ಮರವನ್ನು ಮಗುವಿನಂತೆ ಬೆಳೆಸಿ, ತಾಯಿಯಂತೆ ಪೂಜಿಸಿ. ಪರಿಸರ ಉಳಿದರಷ್ಟೇ ನಮ್ಮ ಬದುಕು ಹಸನು. ಭೂಮಿ ತಾಯಿ ನಮ್ಮ ಎಲ್ಲ ಅಗತ್ಯಗಳನ್ನು ಪೂರೈಸುತ್ತಾಳೆ. ಅವಳ ರಕ್ಷಣೆ ನಮ್ಮ ಕರ್ತವ್ಯ. ಭೂಮಿ ತಾಯಿ ತಾಳ್ಮೆಯ ಪ್ರತೀಕ. ನಮ್ಮ ನಿರಂತರ ಪ್ರಹಾರದಿಂದ ಶಾಂತರೂಪಿ ಭೂಮಿ ತಾಳ್ಮೆಗೆಟ್ಟರೆ ಪರಿಣಾಮವೂ ಘೋರ. ಭೂಮಿ ಉಳಿಸೋಣ, ಹಸಿರು ಬೆಳೆಸೋಣ. ನಾವು ಯಾವ ರೀತಿ ಬದುಕುವುದಿಲ್ಲವೋ ಆ ರೀತಿ ಬೇರೆಯವರು ಬದುಕಲಿ ಎಂದು ಹೇಳುವ ಅಧಿಕಾರ ನಮಗ್ಯಾರಿಗೂ ಇಲ್ಲ. ಪೂರ್ಣಚಂದ್ರ ತೇಜಸ್ವಿ. ಪ್ರಕೃತಿ ನಮ್ಮ ಬದುಕಿನ ಭಾಗವಲ್ಲ, ನಾವು ಪ್ರಕೃತಿಯ ಒಂದು ಭಾಗ. ಪೂರ್ಣಚಂದ್ರ ತೇಜಸ್ವಿ. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.